ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome back to the channel Anu vlog in Kannada. Yes ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ವ್ಲಾಗನ್ನು ಶುರು ಮಾಡ್ತಾ ಇದ್ದೀನಿ 9:45ರಿಂದ. ಎಸ್, ಬೆಳಗ್ಗೆನೆ ವಾಂಗಿಬಾತ್ ಮಾಡಿ ಮಮ್ಮಿ ಗೊಜ್ಜು ಕೊಟ್ಟು ಕಳಿಸಿದ್ರು. ಆ ಗೊಜ್ಜಿಗೆ ಅನ್ನ ಮಾಡಿದೆ. ಇವತ್ತೇನು ಕೆಲಸ ಇರಲಿಲ್ಲ, ಕಸ ಎಲ್ಲ ಗುಡಿಸ್ಕೊಂಡು ಮನೆ ಕ್ಲೀನ್ ಮಾಡಿಕೊಂಡು ಎಲ್ಲ ಗುಡ್ ಮಾಡಿಟ್ಬಿಟ್ಟು ಬಂದಿದ್ದೀನಿ. ನಮ್ಮನೇಲಿ ಹೆಂಗೆ ಅಂದರೆ, ನಾನು ಕಸ ಗುಡಿಸಿದ್ರೆ ನನಗೆ ಎತ್ತಾಕೋದು ಅಂದ್ರೆ ಇಷ್ಟ ಆಗಲ್ಲ ಕಸ. ನಿಜವಾಗ್ಲೂ ಅದು ಯಾಕೆ ಅಂತ ಗೊತ್ತಿಲ್ಲ, ಕಸ ಎತ್ತು ಅಂದರೆ ನಮ್ಮನೇಲಿ ಹೇಳ್ತಾರೆ, ಮೈ ಭಾರ ಕಣೆ ನಿಂಗೆ ಯಾವಾಗ್ಲೂ ಅಂತ. ಇವನ್ ಪಾತ್ರೆ ಬೆಳಗ್ತೀನಿ, ಪಾತ್ರೆ ತೊಳಿತೀನಿ, ತಟ್ಟೆಗಳು ಜೋಡಿಸ್ತೀನಿ, ಸಣ್ಣ ಸಣ್ಣದಿರುತ್ತಲ್ಲ ಐಟಮ್ ಎತ್ಕೊಂಡು ಜೋಡಿಸು ಜೋಡಿಸು, ಅದು ಇರಿಟೇಟ್ ಆಗುತ್ತೆ. ಯಾರಿಗೆ ಹಿಂಗೆ ನಿಮಗೆ ಈ ರೀತಿ ಯಾರಿಗೆ ಫೀಲ್ ಆಗುತ್ತೆ? ಸೊ ಅವ್ರು ನಂಗೆ ಕಾಮೆಂಟ್ ಮಾಡಿ ತಿಳಿಸಿ. ಎಸ್, ಇವತ್ತು ನಾನು ವೇರ್ ಮಾಡಿರೋಂಥ saree ಏನಿದೆ, ಇದು ಬಂದು pure Mysore crepe silk saree ಆಗಿರುತ್ತೆ. ಸೊ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿದೆ ಅಂತ, ತುಂಬಾನೇ ಅದ್ಭುತವಾಗಿದೆ saree. ನಂಗೆ ಪರ್ಸ್ನಲಿ ತುಂಬಾನೇ ಇಷ್ಟವಾದಂತಹ ಒಂದು saree ಅಂತ ಹೇಳ್ಬೋದು. ಬಟ್ ಏನ್ ಮಾಡಿದಾನೆ ಅಂದ್ರೆ, ಟೈಲರು ಬ್ಲೌಸ್ನ ಮಿಸ್ ಮಾಡಿದಾನೆ. ಇಷ್ಟು ಇಷ್ಟು ಹೊಲ್ದಿದ್ದಾನೆ, ದೀಕ್ಷಕ್ಕೆ ಕೂಡ ಆಗ್ತಾ ಇಲ್ಲ, ಆ ರೀತಿ ಹೊಲ್ದ್ಬಿಟ್ಟಿದ್ದಾರೆ. ಸೊ ಅದಕ್ಕೆ ನಾನು ರಿಟರ್ನ್ ಕಳಿಸಿದ್ದೀನಿ, ನೋಡಿ ಏನಾದರೂ ಮಾಡಬಹುದಾ ಅಥವಾ ಇದೇ ಕಲರ್ ಮ್ಯಾಚು ಮಾಡಿ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಡಿ ಅಂತ ಹೇಳಿದ್ದೀನಿ. ಸೇಮ್ ಕಲರ್ ಏನಿದೆ ಇದು, ಇದೇ ಕಲರ್ ಆ್ಯಕ್ಚುಲಿ ಬ್ಲೌಸ್ ಇದ್ದಿದ್ದು, ಹಿಂಗೆ ಮಿಸ್ ಮ್ಯಾಚ್ ಮಾಡಿ ಇದು ಮಾಡ್ಕೊಂಡಿದ್ದಾರೆ. ಹಾಗೆ saree ನೋಡ್ತಾ ಇರ್ಬೋದು, ಸಕ್ಕತ್ತಾಗಿದೆ. ನಂಗೆ ಪರ್ಸ್ನಲಿ ಇಷ್ಟವಾದಂತಹ ಒಂದು saree ಅಂತ ಹೇಳ್ಬೋದು. ನೋಡಿ, ತುಂಬ ಇಷ್ಟ ನಂಗೆ ಈ saree, ತುಂಬ ಚೆನ್ನಾಗಿದೆ ಕ್ವಾಲಿಟಿ. ಹಾಗೂ ಸೀರೆ ಹಬ್ಬ ಮಾಡಬೇಕು ಅಂತ ರೆಡಿ ಆಗ್ತಾ ಇದ್ದೀನಿ. ಸೊ ಸೀರೆ ಹಬ್ಬಕ್ಕೆ ನಾನು ತಯಾರಾಗಿ ನಿಂತಿದ್ದೀನಿ. ಸೊ ಬನ್ನಿ ಅಂಗಡಿಗೆ ಹೋಗೋಣ. ಸೀರೆ ಹಬ್ಬದಲ್ಲಿ ಏನೆಲ್ಲ ಹೊಸ ಹೊಸ ಕಲೆಕ್ಷನ್ಸ್ ಇದೆ ಅಂತ ಕೂಡ ತೋರಿಸ್ತೀನಿ. ಸೂಪರ್ ಡೂಪರ್ ಆಗಿರುವಂಥ saree ಕಲೆಕ್ಷನ್ಸ್ ಬಂದಿದೆ ಸ್ನೇಹಿತರೆ. ಟ್ರಸ್ಟ್ ಮೀ, ನಿಮ್ಗೆ ನೋಡಿದ ತಕ್ಷಣ ಇಷ್ಟ ಆಗ್ಬೇಕು, ಆ ಥರ ಕಲೆಕ್ಷನ್ಸ್ ತರಿಸಿದ್ದೀನಿ pure Mysore crepe silk ಸ್ಯಾರಿಯಲ್ಲಿ. ಬನ್ನಿ ಹಾಗೆ ಅಂಗಡಿಗೆ ಹೋಗ್ತೀನಿ, ಅಂಗಡಿಲಿ ನಿಮಗೆ ಎಕ್ಸ್ಪ್ಲೇನ್ ಮಾಡ್ತೀನಿ ಯಾವೆಲ್ಲ saree ಬಂದಿದೆ ಅಂತ. ಹಬ್ಬಕ್ಕೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ಹೊಸ ಹೊಸ ಕಲೆಕ್ಷನ್ಸ್ ಬಂದಿದೆ, ಬನ್ನಿ ಹೋಗೋಣ.
ಏನು ಮೇಡಮ್ ಇದು ಗೋಲ್ಡು ಸಿಲ್ವರ್ ಎಲ್ಲ ಇಟ್ಬಿಟ್ಟಿದ್ದೀರಾ?
ಎಸ್, ಈ ಬಾರಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹಬ್ಬ ಅಂತ ನಾವು ಮಾಡ್ತಾ ಇದೀವಿ.
ಹೌದು.
ಅದರಲ್ಲಿ ಚಿನ್ನ ಬೆಳ್ಳಿ ಲೂಟಿ ಆಫರ್ ಅಂತ ಲಕ್ಕಿ ಡಿಪ್ ಅಲ್ಲಿ ನಿಮ್ಗೆ ಏನಾದ್ರು ಗೆದ್ರೆ ಆಯ್ತಾ, ಫಸ್ಟ್ ಪ್ರೈಸ್ ಬಂದು 10 ಗ್ರಾಮ್ದು ಪ್ಯೂರ್ 916 GRT ಅವ್ರದ್ದು 10 ಗ್ರಾಮು ಗೋಲ್ಡ್ ಕಾಯಿನ್ ಇರುತ್ತೆ.
ಓಹೋ! ಓಕೆ, ಓಕೆ. ಗೋಲ್ಡಾ? ವಾವ್! ಓಕೆ.
ಹಾಗೆ ಎರಡನೇ ಪ್ರೈಸ್ ಬಂದು 5 ಜನಕ್ಕೆ ಅರ್ಧ ಗ್ರಾಮ್ದು ಗೋಲ್ಡ್ ಕಾಯಿನ್ ಇರುತ್ತೆ. ಇದು 5 ಜನಕ್ಕೆ ಹೋಗುತ್ತೆ. ಮೂರನೇ ಪ್ರೈಸ್ ಬಂದು ಹತ್ರ ಬನ್ನಿ ನೋಡಿ, ಇಲ್ಲಿ 999 ದಪ್ಪ ಇದು.
ಓಕೆ.
ಸೊ ಕಳಪೆ ಕೊಡ್ತಾ ಇಲ್ಲ, 999ದು 25 ಗ್ರಾಮ್ದು 5 ಜನಕ್ಕೆ ಪ್ಯೂರ್ ಸಿಲ್ವರ್ ಕಾಯಿನ್ ಇರುತ್ತೆ.
5 ಜನಕ್ಕೆ.
ಸೊ ಇದು ಒಂಚೂರು ಕೂಡ ಮಿಕ್ಸ್ ಇರಲ್ಲ, ಪ್ಯೂರ್ 999 ಬರುತ್ತೆ.
ಓಕೆ, ಓಕೆ.
ನೋಡಿ ಹೇಗಿದೆ ಅಂತ,
ಹ್ಞೂ. ಓಕೆ.
5 ಜನಕ್ಕಿರತ್ತೆ ಇದು, ಆಯ್ತಾ.
ಹಾಂ.
ಸೊ ಅದು ಅಲ್ಲದೆ ನೆಕ್ಸ್ಟು 25 ಜನಕ್ಕೆ 5 ಗ್ರಾಮ್ದು ಸಿಲ್ವರ್ ಕಾಯಿನ್ ಇರುತ್ತೆ.
ಓಕೆ.
ಈ ರೀತಿ ಚಿನ್ನ ಬೆಳ್ಳಿ ಲೂಟಿ ಆಫರ್ ಅಂತ ಮಾಡ್ತಾ ಇದ್ದೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ. ಎಸ್ಪೆಷಲಿ ಈ ವರಮಹಾಲಕ್ಷ್ಮಿ ಹಬ್ಬದಲ್ಲಂತೂ ಸೇಲ್ಸ್ ತುಂಬಾ ಚೆನ್ನಾಗಿರುತ್ತೆ. ಹಾಗೂ ಸಾಕಷ್ಟು ಜನ ಎಲ್ಲ ಹೆಣ್ಮಕ್ಳಿಗೂ ಸೀರೆ ತಗೊಂಡೇ ತಗೊಳ್ತಾರೆ.
ಹೌದು.
ಸೊ ಅವರಿಂದ ನಾವು ದುಡಿಬೇಕಾದ್ರೆ ರಿಟರ್ನ್ ಬ್ಯಾಕ್ ಏನಾದರೂ ಕೊಡಬೇಕು ಅನ್ನೋ ಒಂದು ಕಾನ್ಸೆಪ್ಟಿಂದ ಈ ರೀತಿ ಮಾಡ್ತಾ ಇದ್ದೀನಿ.
ಹೌದೌದು.
ಸೊ ಇನ್ ಕೇಸ್ ಯಾರಿಗಾದ್ರೂ ಬೇಕು ಅಂದರೆ ಖಂಡಿತವಾಗ್ಲೂ Deesa Fashion ಬಂದು ನೀವು ಪರ್ಚೇಸ್ ಮಾಡ್ಬೋದು. ರೂಲ್ಸ್ ಏನಿಲ್ಲ, ಮಿನಿಮಮ್ 5000 ಬಿಲ್ ಮಾಡಿದ್ರೆ ಮೂರರಿಂದ ಜ್ಯುವೆಲ್ರಿ ಸೆಕ್ಷನ್, saree ಸೆಕ್ಷನ್ ಹಾಗೂ ಮೇಲ್ಗಡೆ ಮೂರು ಸೆಕ್ಷನಿಂದ ಮಿನಿಮಮ್ 5000 ಬಿಲ್ ಮಾಡಿದ್ರೆ ನಿಮಗೆ ಒಂದು ಕೂಪನನ್ನು ಕೊಡಲಾಗುತ್ತೆ.
ಹ್ಞೂ, ಓಕೆ.
ಆ ಕೂಪನನ್ನು ಲಕ್ಕಿ ಡಿಪ್ಗೆ ಹಾಕಲಾಗುತ್ತೆ. ಸೊ 10,000 ಬಿಲ್ ಮಾಡಿದ್ರೆ 2, 15,000 ಬಿಲ್ ಮಾಡಿದ್ರೆ 3, ಆ ರೀತಿ. ಹಾಗೆ ಅವ್ರು ಮೈಸೂರು ಕ್ರೇಪ್ ಸಿಲ್ಕ್ ಸ್ಯಾರಿಯಲ್ಲಿ 5000 ಎಬೋ ಪರ್ಚೇಸ್ ಮಾಡಿದ್ರೆ, ಒಂದು ಸೀರೆ ಪರ್ಚೇಸ್ ಮಾಡಿದ್ರೆ 5%, 5000 ಎಬೋದು ಎರಡು ಸೀರೆ ಪರ್ಚೇಸ್ ಮಾಡಿದ್ರೆ ನಿಮಗೆ 6%, ಮೂರು ಸೀರೆ ಪರ್ಚೇಸ್ ಮಾಡಿದ್ರೆ 7% ಇರುತ್ತೆ.
ಹ್ಞೂ.
ಅದೇ 10,000 ಎಬೋದು ಯಾವುದೇ ಪ್ಯೂರ್ ಮೈಸೂರು ಕ್ರೇಪ್ ಸೀರೆಗಳು ತೆಗೆದುಕೊಂಡ್ರೆ 10,000 ಒಂದು ಪರ್ಚೇಸ್ ಮಾಡಿದ್ರೆ 10% ಡಿಸ್ಕೌಂಟ್, ಎರಡು ಪರ್ಚೇಸ್ ಮಾಡಿದ್ರೆ 12% ಡಿಸ್ಕೌಂಟ್, ಮೂರು ಪರ್ಚೇಸ್ ಮಾಡಿದ್ರೆ 14% ಡಿಸ್ಕೌಂಟ್ ಇರುತ್ತೆ. ಅದಲ್ಲದೆ ನಾರ್ಮಲಿ ಎಲ್ಲ ಸ್ಯಾರಿಗೂ ನಮ್ಮಲ್ಲಿ 10% ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹಬ್ಬದಲ್ಲಿ 10% ಡಿಸ್ಕೌಂಟ್ ಇರುತ್ತೆ. ಸೊ ಯಾರಿಗೆಲ್ಲ ಈ ಸೀರೆ ಹಬ್ಬದಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅಂದ್ಕೊಂಡಿದ್ದೀರಾ, ಖಂಡಿತವಾಗ್ಲೂ ಸೀರೆ ಹಬ್ಬದಲ್ಲಿ ಬಂದು ಪಾರ್ಟಿಸಿಪೇಟ್ ಮಾಡಿ. ನೀವು ಕೂಡ ಈ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಸೀರೆ ಹಬ್ಬದಲ್ಲಿ ಪಾಲ್ಗೊಂಡು ನೀವು ಕೂಡ ಲಕ್ಷ್ಮಿನ ನಿಮ್ಮನೆ ಕರ್ಕೊಂಡು ಹೋಗ್ಬೋದು, ಆಯ್ತಾ?
ಓಕೆ.
ಸೊ ಬಂದು ನಮ್ಮ ಅಂಗಡಿಗೆ ಪರ್ಚೇಸ್ ಮಾಡಿ ಲಕ್ಷ್ಮಿಯನ್ನ ನಿಮ್ಮನೆ.
ಪರ್ಚೇಸ್.
ಅಂಗಡಿ ಬಂದಿದ್ದಾಯ್ತು. ಅಂಗಡಿನಲ್ಲಿ ಇವತ್ತು ನಾನು ಯಾವೆಲ್ಲ ಸ್ಯಾರೀಸ್ ಅನ್ನ ತೋರಿಸ್ತೀನಿ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಚಿನ್ನ ಬೆಳ್ಳಿ ಲೂಟಿ ಆಫರ್ ಇರುವಂತಹ ಸೀರೆ ಹಬ್ಬದಲ್ಲಿ ಅಂತ ಹೇಳಿ ತೋರಿಸ್ತೀನಿ. ಸೊ ಇವತ್ತು ನೀವೇನ್ ನೋಡ್ತಿದ್ದೀರಾ, ಇದೆಲ್ಲ ಬಂದು ನಿಮಗೆ 50 to 60 GSM saree ಆಗಿರುತ್ತೆ. ಇದು ಪ್ರತಿಯೊಂದು saree ಕೂಡ ಈ ರೀತಿ ಸಿಲ್ಕ್ ಮಾರ್ಕ್ ಸರ್ಟಿಫಿಕೇಟ್ ನಿಮಗೆ ಕೊಡಲಾಗುತ್ತೆ. ಇದೆಲ್ಲ ಬಂದು completely pure Mysore crepe silk saree ಆಗಿರುತ್ತೆ. KSICದು ಏನಿರುತ್ತೋ ಅದೇ ರೀತಿ saree ಇರುತ್ತೆ, ಬಟ್ ಜರಿ ಏನಿರುತ್ತೆ ಜರಿ ಟೆಸ್ಟೆಡ್ ಆಗಿರುತ್ತೆ. ನೀವು ಕಲರ್ ಕಾಂಬಿನೇಷನ್ಸನ್ನು ನೋಡ್ತಾ ಇರ್ಬೋದು, ಒಂದಕ್ಕಿಂತ ಒಂದು ವಿಭಿನ್ನವಾಗಿರುವಂತಹ ಕಲರ್ಸ್ ಅಂತಾನೆ ಹೇಳ್ಬೋದು. ನೋಡಿ ಎಷ್ಟು ಒಳ್ಳೊಳ್ಳೆ ಕಲರ್ಸ್ ಇದೆ. ಇದು ಒಂದೇ ಒಂದು ಓಪನ್ ಮಾಡೋಣ.
ಹ್ಞೂ.
ಸೊ ನೋಡಿ ಹೇಗಿದೆ ಅಂತ saree, ಸಕ್ಕತ್ತಾಗಿದೆ ಅಲ್ಲ, ತುಂಬ ಚೆನ್ನಾಗಿದೆ. ಪ್ರೈಸ್ ರೇಟ್ 5100. ನೀವು ಒಂದು ತೆಗೆದುಕೊಂಡ್ರೆ ನಾನು ಹೇಳ್ದಂಗೆ 5% ಡಿಸ್ಕೌಂಟ್ ಆಗುತ್ತೆ. Price rate 4850 after discount ಆಗುತ್ತೆ. ನೋಡಿ ಈ ರೀತಿ ಬರುತ್ತೆ ಸ್ಯಾರಿಗಳೆಲ್ಲ. ಇಷ್ಟು ಕಲೆಕ್ಷನ್ಸ್ ರೆಡಿ ಇದೆ. ಯಾರಿಗಾದ್ರೂ ಬೇಕು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸೊ ನಮ್ಮ ಎಕ್ಸಿಕ್ಯೂಟಿವ್ ನಿಮಗೆ ಅಟೆಂಡ್ ಮಾಡ್ತಾರೆ. ಶಾಪ್ ವಿಸಿಟ್ ಮಾಡ್ತೀನಿ ಅಂದರೂ ಕೂಡ ವಿಸಿಟ್ ಮಾಡ್ಬೋದು. ಈಗ ಸೆಕೆಂಡ್ ಬ್ಯಾಚಲ್ಲಿ ನಾನು ಏನು ತೋರಿಸ್ತಿದ್ದೀನಿ ಅಂದರೆ ಈ ರೀತಿ ಬ್ಯೂಟಿಫುಲ್ ಆಗಿರುವಂತಹ ಸ್ಯಾರೀಸನ್ನು ತೋರಿಸ್ತಾ ಇದ್ದೀನಿ. ಇದೆಲ್ಲ ಬಂದು 70 ಗ್ರಾಮ್ ಥಿಕ್ನೆಸ್ ಬರುತ್ತೆ, 65 to 70 gram thickness ಬರುತ್ತೆ. ನಾನು ಮುಂಚೆ ತೋರಿಸಿದ್ದು 50 to 60 GSM thickness. ಇದರಲ್ಲಿ ಅಷ್ಟು ಕಾಣಲ್ಲ ಮೈ, ನೋಡ್ತಿದ್ದೀರಾ?
ಹೌದೌದು.
ಇಲ್ಲ ನಿಮಗೆ ನೀವು ಲೈಟರ್ ಕಲರ್ ಏನಾದರೂ ತೊಗೊಂಡ್ರೆ ಮಾತ್ರ ನಿಮಗೆ ಮೈ ಕಾಣುತ್ತೆ ಅಂತ ಹೇಳ್ಬೋದು. ಸೊ ಇದ್ರ ಪ್ರೈಸ್ ಏನಾದರೂ ನೀವು ನೋಡೋದಾದ್ರೆ 1800 ರೂಪಾಯಿ ಇರುತ್ತೆ. ಡಿಸ್ಕೌಂಟ್ ಹೋಗಿ ನಿಮಗೆ ಇದು 6460 ರೂಪಾಯಿ ಆಗುತ್ತೆ. ನೀವೇನಾದರೂ ಎರಡು ಮೂರು ತೆಗೆದುಕೊಳ್ತೀನಿ ಅಂದರೆ ಎಕ್ಸ್ಟ್ರಾ ಇನ್ನೂ ಡಿಸ್ಕೌಂಟ್ ಆಗ್ತಾ ಹೋಗುತ್ತೆ. ಸೊ ಈ ಸೀರೆ ಹಬ್ಬದಲ್ಲಿ ತುಂಬ ವೆರೈಟೀಸ್ ಆಫ್ ಸ್ಯಾರೀಸನ್ನು ತರಿಸ್ತಾ ಇದ್ದೀವಿ. ಹಾಗೆ ಇದು ನೋಡಿ, ಲ್ಯಾವೆಂಡರ್ ಕಲರ್ ಎಷ್ಟು ಚೆನ್ನಾಗಿದೆ ಅಲ್ಲ, ಸಖತ್ತಾಗಿದೆ.
Lavender, wow. ಹೌದು ಮ್ಯಾಮ್.
ಇದು ಕೂಡ 6-8 ನೋಡ್ತಿದ್ದೀರಾ.
ಓಕೆ.
ಇದೆಲ್ಲ ಏನಿದೆ, ಇದೆಲ್ಲ 6800. ಹಾಗೆ ಕೆಲವೊಂದು ಸ್ಯಾರೀಸ್ ಇದೆ ಇನ್ನೊಂದು ಚೂರು ಥಿಕ್ನೆಸ್ ಜಾಸ್ತಿ ಇರೋವಂಥದ್ದು ನೋಡಿ, 7100.
ಹ್ಞೂ.
ಸೊ ನಿಮಗೆ ಡಿಸ್ಕೌಂಟ್ ಹೋಗಿ ನಿಮಗೆ 6745 ರೂಪಾಯಿ ಬೀಳುತ್ತೆ ಈ ಥಿಕ್ನೆಸ್ ಇರೋದು.
ಓಕೆ.
ಆಯಿತಾ? ಇದಂತೂ ಬಾರ್ಡ್ರು ಕೂಡ ದೊಡ್ಡದಾಗಿದೆ, ಸೀರೆ ಥಿಕ್ನೆಸ್ ಕೂಡ ಚೆನ್ನಾಗಿದೆ.
ಹೌದು. 45.
6745 ರೂಪಾಯಿ ಬೀಳುತ್ತೆ. ರೆಡಿ ಸ್ಟಾಕಲ್ಲಿ ಇದಿಷ್ಟು ಕಲರ್ಸ್ ಅವೈಲಬಲ್ ಇದೆ. ಒಂದೇ ಒಂದು ಸ್ಯಾರಿಯನ್ನು ಓಪನ್ ಮಾಡಿ ತೋರಿಸ್ತೀವಿ ನೋಡಿ. ಇದು ಬಂದು ಸೆಲ್ಫ್ ಸ್ಯಾರಿಗೆ ನೀವು ಆಫ್ ವೈಟ್ ಬ್ಲೌಸ್ ವೇರ್ ಮಾಡಿಬಿಟ್ರಂತೂ ಸಕ್ಕತ್ತಾಗಿ ಕಾಣಿಸ್ತೀರಾ.
ಹೌದು.
ಸೊ ಇದಕ್ಕೆ ಸೇಮ್ ಕಲರ್ ಅಲ್ಲಿ ಬ್ಲೌಸ್ ಕೊಟ್ಟಿದ್ದಾರೆ, ಆಯ್ತಾ?
ಬ್ಲೌಸ್. ಓಕೆ.
ಏನು ಡಿಫ್ರೆನ್ಸ್ ಇಲ್ಲ, ಸೇಮ್ ಕಲರ್ ಅಲ್ಲೇ ಬ್ಲೌಸ್ ಕೊಟ್ಟಿದ್ದಾರೆ. ಕಲರ್ ಕಾಂಬಿನೇಷನ್ಸ್ ನೋಡ್ತಾ ಇರ್ಬೋದು, ಎಷ್ಟು ಪ್ಲೆಸೆಂಟ್ ಆಗಿದೆ ಅಲ್ಲ ಈ ಕಲರ್ಸ್ ಎಲ್ಲ. ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲಿ ಅವೈಲೇಬಲ್ ಇದೆ.
ಹೌದು.
ಸ್ನೇಹಿತರೆ, ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಸೆಲ್ಫಲ್ಲಿ ಕೂಡ ಇದೆ, ಹಾಗೆ ಕಾಂಟ್ರಾಸ್ಟ್ ಅಲ್ಲಿ ಕೂಡ ಇದೆ. ಕಾಂಟ್ರಾಸ್ಟ್ ಅಂತೂ ತುಂಬಾನೇ ಎಕ್ಸಲೆಂಟ್ ಆಗಿ ಕಾಣುತ್ತೆ. ಒಂದೇ ಒಂದು ಓಪನ್ ಮಾಡಿ ತೋರ್ಸೋಣ. ಕೂಡ 6800 ರೂಪಾಯಿ. ನೋಡಿ, ಇದು ಬಂದು ಬ್ಲೌಸ್ ಬರುತ್ತೆ, ಹಾಗೆ ಸೆರಗ್ ಬರುತ್ತೆ.
ವಾವ್.
ಎಷ್ಟು ಚೆನ್ನಾಗಿದೆ ನೋಡಿ.
ಹೌದು.
ಇದು ನಿಮಗೆ ಆಫ್ಟರ್ ಡಿಸ್ಕೌಂಟ್ 6460 ರೂಪಾಯಿ ಆಗುತ್ತೆ. ನೆಕ್ಸ್ಟ್ saree ತೋರ್ಸೋಣ.
ಓಕೆ.
ಕಾಲೇಜ್ಗೆ ಅಡ್ಮಿಷನ್ಗೆ RV ಕಾಲೇಜಲ್ಲಿ ಹೆಂಗೋ ನೋಡಿ ಎಷ್ಟು ಉದ್ದ ಅವ್ರೆ, ನಾವೆಷ್ಟು ಕುಳ್ಳಗಿದ್ದೀವಿ. ಸೊ ಈಗ ಏನು ನೋಡ್ತಿದ್ದೀರಾ, ಇದೆಲ್ಲ ಬಂದು ನಿಮಗೆ 90 ಗ್ರಾಮ್ ಅಥವಾ 100 ಗ್ರಾಮ್ ಇನ್ ಬಿಟ್ವೀನ್ ಬರುತ್ತೆ ಥಿಕ್ನೆಸ್ದು. ನಿಮಗೆ ಸೀರೆ ಕೂಡ ತಿಕ್ಕಾಗಿರುತ್ತೆ, ತುಂಬ ತೆಳುಗಿರೋದಿಲ್ಲ, ಚೆನ್ನಾಗಿ ತಿಕ್ಕಾಗಿರುತ್ತೆ.
ಹೌದು.
ಶೆಲ್ಫ್ ಲೈಫು ಅಷ್ಟೇ, ಇದೆಲ್ಲ ಚೆನ್ನಾಗಿ ಬಾಳಿಕೆ ಬರುತ್ತೆ. ಇದರಲ್ಲಿ ತುಂಬ ಒಳ್ಳೊಳ್ಳೆ ಕಲರ್ ಕಾಂಬಿನೇಷನ್ಸ್ ಇದೆ, ಆಯಿತಾ? ನೋಡಿ, ಒಂದೊಂದೊಂದೊಂದು ಓಪನ್ ಮಾಡಿ ತೋರಿಸೋಣ. ಓವರಾಲ್ saree ಬಂದು ಇದೇ ರೀತಿ ಇರುತ್ತೆ, ಆಯಿತಾ? ಈ ರೀತಿ saree ಬರುತ್ತೆ, ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದರಲ್ಲೇ ಕಡಿಮೆ GSM ಅಲ್ಲಿ ಥಿಕ್ನೆಸ್ ಅಲ್ಲಿ ಸುಮಾರು ಜನ ಈಗ ಆಲ್ರೆಡಿ ಮಾರ್ತಿದ್ದಾರೆ 3D ಮಾಡಿಸಿ. ಹಾಗೆ ಇದೇನಿದೆ, ಇದು ಬಂದು ಸೆರ್ಗ್ ಪಾರ್ಟ್ ಬರುತ್ತೆ, ತುಂಬಾನೇ ಚೆನ್ನಾಗಿರುತ್ತೆ. ಸೆಲ್ಫಲ್ಲೇ ಬ್ಲೌಸ್ ಬರುತ್ತೆ. ಇದೊಂದು ಓಪನ್ ಮಾಡೋಣ ಆಂಟಿ. ಇದು 8800 ಆಗುತ್ತೆ. ತುಂಬಾ ಚೆನ್ನಾಗಿದೆ saree ಅಂತೂ ನೋಡಿ,
ವಾವ್.
ಸಖತ್ತಾಗಿದೆ. ಇದು ಕೂಡ 90 to 100 GSM thickness ಅಲ್ಲೇ ಬರುತ್ತೆ. ವೇರ್ ಮಾಡಿದ್ರಷ್ಟೇ ತುಂಬಾ ಚೆನ್ನಾಗಿರುತ್ತೆ. ಸ್ನೇಹಿತರೆ, ಎಲ್ಲಾ ಸೀರೆನೂ ಯಾಕೆ ನಾನು ಮೈ ಮೇಲೆ ಹಿಡಿದು ತೋರಿಸ್ತಾ ಇಲ್ಲ ಅಂದ್ರೆ, ವರಮಹಾಲಕ್ಷ್ಮಿ ಹಬ್ಬ ಇರೋದ್ರಿಂದ ತೆಗೆದು ಮೈ ಮೇಲೆ ಹಾಕೋದು ಬೇಡ ಅಂತ ಹೇಳಿ.
ಹ್ಞೂ.
Next ಏನು saree ma'am?
Next ಎಲ್ಲ ತೋರಿಸಿ ಇಲ್ಲಿ. ಸೊ ಇದೆಲ್ಲ ಬಂದು 120 GSM thickness ಇರುತ್ತೆ.
Wow.
ನಿಮಗೆ ಸಖತ್ತಾಗಿರುತ್ತೆ. ಆ ಫ್ಯಾಬ್ರಿಕ್ ಫೀಲ್ ಮಾಡ್ಬೋದು ಟಚ್ ಮಾಡಿದ್ರೆ.
ಒಂದು ಓಕೆ.
ಆ ಟಚ್ ಅಂಡ್ ಫೀಲ್ ಇದೆಯಲ್ಲ, ಅದೇ ನಿಮಗೆ ಗೊತ್ತಾಗ್ಬಿಡುತ್ತೆ ಹೇಗಿದೆ ಅಂತ. ಅದರಲ್ಲೂ ಈ ಕಲರ್ ನೋಡಿ, ಸ್ಕೈ ಬ್ಲೂಗೆ ರಾಯಲ್ ಬ್ಲೂ, ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಅಲ್ಲಿ ಈ ಸೀರೆಯನ್ನ ತಗೊಂಡ್ ಬಂದಿದ್ದೀವಿ.
ಹೌದು ಹೌದು, ಸ್ಕೈ ಬ್ಲೂಗೆ. ವಾವ್.
ಇದೆಲ್ಲ ಬಂದು 120 GSM thickness ಅಲ್ಲಿರುವಂಥದ್ದು.
ಓಕೆ.
ಪ್ರತಿ ಒಂದು saree ಕೂಡ ಅಲ್ಟಿಮೇಟ್ ಆಗಿದೆ, ನೆಕ್ಸ್ಟ್ ಲೆವೆಲ್ಗಿದೆ.
ಹೌದು.
ಸೊ ಈಗ ಮೊನ್ನೆ ರೀಸೆಂಟ್ಲಿ ನಿಶಾ ಅವ್ರಿಗೆ ನಾನು ಈ ಸ್ಯಾರಿಯನ್ನ ಕಳಿಸಿದ್ದೆ, ಆಯ್ತಾ?
ಓಕೆ.
ಅವ್ರು ತುಂಬಾ ಇಷ್ಟಪಟ್ಟು ಈ ಸ್ಯಾರಿಯನ್ನ ತರಿಸ್ಕೊಂಡಿದ್ರು. ಸೇಮ್ saree ಮತ್ತೆ ನಿನ್ನೆ ಬಂದಿದೆ.
ಓಕೆ.
ಸಾಕಷ್ಟು ಜನ ಇನ್ಸ್ಟಾಗ್ರಾಮಲ್ಲಿ ಕೇಳ್ತಿದ್ರು, ಮೊನ್ನೆ ಫ್ಯಾಷನಿಂದ ಈ saree ತಗೊಂಡಿದ್ದೀನಿ ಅಂತ ಹಾಕಿದ್ರಂತೆ. ಅದಕ್ಕೆ ಸಾಕಷ್ಟು ಜನ ಕೇಳ್ತಿದ್ರಿ, ಅದಕ್ಕೋಸ್ಕರ ಮತ್ತೆ ಸೇಮ್ ಕಲರ್ನ ತರಿಸಿದ್ದೀನಿ.
ಹ್ಞೂ
ಸಖತ್ತಾಗಿದೆ. ಕಲರ್ ಬಗ್ಗೆ ಏನು ಮಾತಾಡೋಂಗಿಲ್ಲ. saree ಥಿಕ್ನೆಸ್ಸು ಅಷ್ಟೇ. ಪ್ರೈಸ್ 10,000 ರುಪೀಸ್ ಆಗುತ್ತೆ. ಆಫ್ಟರ್ ಡಿಸ್ಕೌಂಟ್ ಇದೆಲ್ಲ ಬಂದು ನಿಮಗೆ 9,000 ರುಪೀಸ್ ಆಗುತ್ತೆ. ಸೊ ಈಗ ಇದರಲ್ಲಿ ಒಂದೇ ಒಂದು ಓಪನ್ ಮಾಡೋಣ, ಆಯ್ತಾ?
ಹ್ಞೂ.
ಸೊ ಈ ಆರೆಂಜ್ ಆ್ಯಂಡ್ ಪಿಂಕ್ ಏನಿದೆ, ಇದು ಎಲ್ಲರಿಗೂ ಕೂಡ ಇಷ್ಟವಾಗುವಂತಹ ಒಂದು ಕಲರ್ ಅಂತ ಹೇಳ್ಬೋದು.
ಹೌದು.
ಹಾಗೆ ಸ್ನೇಹ ಹತ್ರ ಬನ್ನಿ, ಇಲ್ಲೊಂದು ತೋರಿಸ್ಬೇಕು. ಇದು ನೋಡ್ತಾ ಇರ್ಬೋದು, ಕಾಣಿಸ್ತಿದ್ಯಾ ಕ್ಯಾಮ್ರಾದಲ್ಲಿ?
ಹ್ಞೂ, ಕಾಣಿಸ್ತಾ ಇದೆ.
ಇದೇನಿದೆ, ಇದು ಬಂದು ದಂಟು ಅಥವಾ ಗಂಟು ಅಂತ ಹೇಳ್ತೀವಿ.
ಹ್ಞೂ
ಇದು ಎಲ್ಲ ಸೀರೆ, ರೇಷ್ಮೆ ಸೀರೆಗಳಲ್ಲೂ ಬಂದೇ ಬರುತ್ತೆ, ಆಯ್ತಾ?
ಹ್ಞೂ
ಹಿಂಗೆ ಬೆರಳಿಟ್ರೆ ತೂತ್ ಕಾಣಿಸ್ತಿದೆ ಅಂದ್ರೆ ಮಾತ್ರ ಅದು ಡ್ಯಾಮೇಜು. ಏನಕ್ಕೆ ಈಗ ಬಂದಿದೆ ಅಂತ ನೀವು ಕೇಳ್ಬೋದು. ಸೀರೆ ನೇಯ್ಬೇಕಾದ್ರೆ ನೂಲು ಮುಗಿದ ನಂತರ ಏನಾಗುತ್ತೆ, ಇನ್ನೊಂದು ನೂಲನ್ನ ಅಟ್ಯಾಚ್ ಮಾಡಿ ರಫ್ ಹೊಡೆದಿರ್ತಾರೆ.
ಹ್ಞೂ
ಸೊ ಅದಕ್ಕೆ ದಂಟು ಅಥವಾ ಗಂಟು ಅಂತ ಹೇಳ್ತೀವಿ, ಬರುತ್ತೆ. ಹಿಂಗೆ ಕೈ ಇಟ್ಟಾಗ ನಿಮಗೆ ತೂತ್ ಕಾಣಿಸ್ತಿದೆ ಅಂದ್ರೆ ಮಾತ್ರ ಅದು ಡ್ಯಾಮೇಜು. ಸೊ ನೋಡಿ ಎಷ್ಟು ಚೆನ್ನಾಗಿದೆ saree ಅಂತೂ, ನೆಕ್ಸ್ಟ್ ಲೆವೆಲ್ಗಿದೆ. ಹಾಗೆ ಇದು ಬಂದು ಬ್ಲೌಸ್ ಬರುತ್ತೆ.
ಹ್ಞೂ. ಓಕೆ ಮ್ಯಾಮ್, ಇನ್ನೊಂದು ಸಾರಿ ಒಂದು ಓಪನ್ ಮಾಡಿ ತೋರಿಸಿ ಮ್ಯಾಮ್.
ಶೋ ಇನ್ನೊಂದು saree ಮಾಡೋಣ ಆಂಟಿ.
ಓಕೆ. ಹ್ಞೂ.
ಇದು ನೋಡಿ ಏನ್ ಚೆನ್ನಾಗಿದೆ ಅಲ್ಲ, ಈ ಕಲರು ಈ ಕಲರು ಎಲ್ಲಿಂದ ಕಲರ್ ಕಾಂಬಿನೇಷನ್ ಹುಡುಕಿದ್ರು ಅನ್ಬೇಕು, ಆ ರೀತಿ ಇದೆ ಕಲರ್ಸ್ ಎಲ್ಲ.
ಹೌದು, ಸ್ಕೈ ಬ್ಲೂ, ರಾಯಲ್. ಹೌದು.
ಒಂದೇ ಒಂದು ಓಪನ್ ಮಾಡೋಣ ನೋಡಿ, ತುಂಬಾ ಚೆನ್ನಾಗಿದೆ ಸ್ಯಾರೀಸ್ ಎಲ್ಲ, ಎಕ್ಸಲೆಂಟ್ ಕಾಂಬಿನೇಷನ್.
ಹ್ಞೂ. ವಾವ್.
ಹಾಗೆ ಜರಿ ತೋರಿಸಿಪ್ಪ, ಇಲ್ಲಿ ನೋಡಿ, ಇದು ಈ ರೀತಿ ಬರುತ್ತೆ ಜರಿ,
ಹ್ಞೂ.
ಸ್ನೇಕ್ ಬಾರ್ಡ್ರು ಅಂತ ಹೇಳ್ತೀವಿ ನಾವು ಇದನ್ನ. ಹಾಗೆ ಇದು ನೋಡಿ ಬ್ಲೌಸ್,
ಪ್ಲೈನ್. ಓಕೆ.
ಆಯ್ತಾ?
ಹ್ಞೂ.
ಅಲ್ಲ, ಇದೆಲ್ಲ ಬಂದು ಒಳ್ಳೆ ಥಿಕ್ನೆಸ್ ಇರುವಂಥದ್ದು, 120 GSM, 110 to 120 GSM in between ಬರುತ್ತೆ. ಸೂಪರ್ ಆಗಿದೆ ಕಾಂಬಿನೇಷನ್. ಇದು ಸ್ವಲ್ಪನೇ ತೋರಿಸ್ತಾ ಇರೋದು, ಇದಲ್ಲದೆ ಇನ್ನೂ ಸಾಕಷ್ಟು ಕಲೆಕ್ಷನ್ಸ್ ಇದೆ ಸ್ನೇಹಿತರೆ. ಸ್ಟೋರ್ ವಿಸಿಟ್ ಮಾಡ್ತೀನಿ ಅಂದರೆ ಸ್ಟೋರ್ ವಿಸಿಟ್ ಮಾಡಿ ಕೂಡ ನೀವು ಚೆಕ್ ಮಾಡ್ಬೋದು.
ನೆಕ್ಸ್ಟ್ ಏನು saree ಮ್ಯಾಮ್?
ಇದೆಲ್ಲ ಬಂದು 130, 120 to 130 GSM thickness ಅಲ್ಲಿ ಇರುವಂಥ saree. ಇಲ್ಲಿ ತೋರಿಸಿಪ್ಪ, ಇದೆಲ್ಲ ಎಷ್ಟು ಚೆನ್ನಾಗಿದೆ ಅಂದ್ರೆ saree ಮಾತ್ರ ನಿಜವಾಗ್ಲೂ ತುಂಬಾನೇ ಚೆನ್ನಾಗಿದೆ saree.
Wow,
ಕ್ವಾಲಿಟಿನೂ ಅಷ್ಟೇ ಎಕ್ಸಲೆಂಟ್ ಆಗಿರುವಂಥ quality ಅಂತ ಹೇಳ್ಬೋದು.
colour combination
ಕಲರ್ ಕಾಂಬಿನೇಷನ್ಸ್ ನೋಡಿ ಹೇಗಿದೆ ಅಂತ, ಸೂಪರ್ ಆಗಿದೆ ಕಾಂಬಿನೇಷನ್ಸು. ಇದರಲ್ಲಿ ಈಗ ಆಲ್ರೆಡಿ ಒಂದು 5ರಿಂದ 6 saree ಹೋಗಿದೆ. ಹಬ್ಬಕ್ಕೆ ಅಂತ ಹೇಳಿ ನಾನು ಮುಂಚೆನೇ, ನಂಗೆ ಗೊತ್ತಿತ್ತು ಈ ರೀತಿ ಆಗುತ್ತೆ, ಶಾರ್ಟೇಜ್ ಆಗುತ್ತೆ ಅಂತ ಮುಂಚೆನೇ ಬಲ್ಕಲ್ಲಿ ಸ್ಟಾಕ್ ತರಿಸಿ ಇಟ್ಕೊಂಡ್ಬಿಟ್ಟಿದ್ದೆ. ನೋಡಿ ಎಷ್ಟು ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ ಅಂತ ಸ್ಯಾರೀಸು.
ಹೌದು.
ಪ್ರೈಸ್ ಬಂದು 12,200, ಡಿಸ್ಕೌಂಟ್ ಹೋಗಿ 10,980 ರೂಪಾಯಿ ಆಗುತ್ತೆ. ಒಂದೇ ಒಂದು ಸ್ಯಾರಿಯನ್ನು ಓಪನ್ ಮಾಡೋಣ ಆಂಟಿ.
ಓಕೆ.
ಇದು ಪಿಂಕ್ ಓಪನ್ ಮಾಡೋಣ ಆಂಟಿ. ಪಿಂಕ್ ಓಪನ್ ಮಾಡಿಲ್ಲಲ್ಲ,
ರಾಣಿ
ಹ್ಞೂ ಹ್ಞೂ.
ರಾಣಿ ಪಿಂಕ್ ಓಪನ್ ಮಾಡಿದ್ವಿ, ಅದು ಕಾಂಟ್ರಾಸ್ಟ್ ಇದೆ.
ಮಾಡಿ. ಹಾಂ, ನೋಡಿ, ಓವರ್ ಆಲ್ saree ಬಂದು ಇದೇ ರೀತಿ ಇರುತ್ತೆ, ರಾಣಿ ಕಲರೇ ಇರುತ್ತೆ, ತುಂಬಾ ಚೆನ್ನಾಗಿ ಕಾಣುತ್ತೆ.
ವಾವ್. ಹೌದು.
ಹಾಗೆ ನಮಗೆ ಬ್ಲೌಸ್ ಕೂಡ ಕೊಟ್ಟಿದ್ದಾರೆ, ಈ ರೀತಿ ಬ್ಲೌಸ್ ಬರುತ್ತೆ.
ಬ್ಲೌಸ್ ಗ್ರೀನಲ್ಲಿ. ಓಕೆ.
ಸೊ ಇಲ್ಲಿಂದ ಆಚೆಗೆ ನೀವು ಕಟ್ ಮಾಡಿಸ್ಕೊಬೇಕು. ಈ ಜರಿ ಏನಿದೆ ಇದನ್ನ ಬಿಟ್ಬಿಟ್ಟು ಇಲ್ಲಿಂದ ಆಚೆಗೆ ನೀವು ಕಟ್ ಮಾಡಿಸ್ಕೋಬೇಕಾಗತ್ತೆ.
ಹ್ಞೂ. ವಾವ್.
ಬ್ಲೌಸು ಅಷ್ಟೇ ಎಷ್ಟು ದೊಡ್ಡದು ಕೊಟ್ಟಿದ್ದಾರೆ ನೋಡಿ, ಇಲ್ಲಿವರೆಗೂ ಇದೆ ಬ್ಲೌಸು.
ವಾವ್. ಹ್ಞೂ
ನೋಡಿ, ಈ ರೀತಿ ಸೆರಗ್ ಬರುತ್ತೆ, ತುಂಬಾ ಚೆನ್ನಾಗಿದೆ. ಆಫ್ಟರ್ ಡಿಸ್ಕೌಂಟ್ ನಿಮಗೆ 10,980 ರೂಪಾಯಿ ಆಗುತ್ತೆ.
ಹ್ಞೂ.
ಇನ್ನೊಂದು ಪ್ಯಾಟರ್ನ್ ತೋರ್ಸೋಣ, ಈ ಕಲರ್ ತೋರ್ಸೋಣ ಆಂಟಿ.
ಓಕೆ. ಹ್ಞೂ.
ಇದನ್ನು ಚೆನ್ನಾಗಿದೆ ನೋಡಿ.
ರಾಮ ಗ್ರೀನ್.
ನೋಡಿ, ಇದು ಬಂದು ಸೆರಗ್ ಪಾರ್ಟ್ ಬರುತ್ತೆ, ಹಾಗೆ ಇದು blouse part.
ವಾವ್. Blouse.
Over all saree ಬಂದು ಇದೇ ರೀತಿ ಇರುತ್ತೆ.
ವಾವ್.
ನೆಕ್ಸ್ಟ್ saree ಏನ್ ನೋಡ್ತಿದ್ದೀರಾ, ಇದೆಲ್ಲ ತುಂಬಾನೇ ಬ್ಯೂಟಿಫುಲ್ ಆಗಿರುವಂತ ಕಲೆಕ್ಷನ್ಸ್ ಅಂತ ಹೇಳ್ಬೋದು.
ವಾವ್.
ಈ saree ನೋಡಿದ್ರೆ ಸಖತ್ತಾಗಿದೆ ಅಂತ ನಿಮಗೆ ಫೀಲ್ ಆಗುತ್ತೆ. ಚೆಕ್ಸ್ ಪ್ಯಾಟರ್ನ್ ಅಲ್ಲಿ ಬರುತ್ತೆ, same as usual 130 to 140 GSM ನಲ್ಲಿ ಬರುತ್ತೆ.
ಹೌದು.
ನೋಡ್ತಾ ಇರ್ಬೋದು ಎಷ್ಟು ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ ಅಂತ.
ಹೌದು ಮ್ಯಾಮ್.
ಸೂಪರ್ ಆಗಿದೆ ಕಾಂಬಿನೇಷನ್ಸ್. ಪ್ರತಿಯೊಂದು ಸ್ಯಾರಿನೂ ಕೂಡ ತುಂಬಾನೇ ಯುನೀಕ್ ಆಗಿರುವಂತ ಕಾಂಬಿನೇಷನ್. ನನಗೆ ಪರ್ಸ್ನಲಿ ಈ ಕಲರ್ ಸಖತ್ ಇಷ್ಟ ಆಯ್ತು.
ಹೌದು, ಚೆನ್ನಾಗಿದೆ.
ಪೆಸ್ಟಲ್ ಶೇಡ್ಸ್ ಅಲ್ಲಿ ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ. ಇದು ಅಷ್ಟೇ, ರೆಡ್ಗೆ ಬ್ಲೂ ಏನ್ ಕಾಂಬಿನೇಷನ್ ಅಂತ ಹೇಳ್ತೀರಾ.
ಹ್ಞೂ.
ಇದೆಲ್ಲ ಬಂದು price rate 13,000, after discount ₹11,700 ಆಗುತ್ತೆ. Each and every saree silk mark certified ಆಗಿರುತ್ತೆ.
ಹ್ಞೂ.
ಒಂದೇ ಒಂದು ಸ್ಯಾರಿಯನ್ನ ಓಪನ್ ಮಾಡೋಣ ಆಂಟಿ. ಸೊ saree ನೋಡ್ತಿದ್ದೀರಾ ಹೇಗಿದೆ ಅಂತ, ಸಖತ್ತಾಗಿ ಕಾಣಿಸುತ್ತೆ saree ಅಂತೂ, ತುಂಬಾ ಚೆನ್ನಾಗಿದೆ.
ವಾವ್. ಹೌದು. ಹೌದು ಮ್ಯಾಮ್.
ಎರಡು ಮಾತು ಹೇಳೋಂಗೆ ಇಲ್ಲ.
ಗ್ರ್ಯಾಂಡ್.
ಇದನ್ನು ಕೂಡ ನಿಶಾ ಅವ್ರಿಗೆ ಒಂದ್ಸತಿ ತಗೊಂಡಿದ್ರು. ಈ ಪ್ಯಾಟರ್ನ್ ಅಲ್ಲಿ ಕೂಡ ಒಂದು ಕನಕಾಂಬರ ಕಲರ್ ತಗೊಂಡಿದ್ರು, ಅವ್ರಿಗೆ ಸಖತ್ ಇಷ್ಟ ಆಯ್ತು ಅಂತ ಹೇಳಿ. ಮತ್ತೆ ಈ ಸೆರಗು ಏನಿದೆ ಇದು ಹೆವಿ ಬರುತ್ತೆ ಆಯ್ತಾ.
ಓಕೆ.
ಇದು ಬಂದು ಬ್ಲೌಸ್
ಬ್ಲೌಸ್.
ಹ್ಞೂ.
ಸೂಪರ್ ಆಗಿದೆ.
ಹೌದು.
ಇದರಲ್ಲಿ ಕಾಂಬಿನೇಷನ್ ತುಂಬಾ ರೆಡಿ ಸ್ಟಾಕ್ ಅಲ್ಲಿ ಅವೈಲೇಬಲ್ ಇದೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ. ಪ್ರೈಸ್ ₹10,700 ಆಗುತ್ತೆ. ಈಗ ನೆಕ್ಸ್ಟ್ ಏನ್ ನೋಡ್ತಾ ಇದ್ದೀರಾ, ಇದೆಲ್ಲ ಬಂದು 150 GSM thickness. ಇದೆಲ್ಲ ಬಂದು ಥಿಕ್ನೆಸ್ ಜಾಸ್ತಿನೇ ಇರುತ್ತೆ. ಸೊ ಇದರಲ್ಲಿ ತುಂಬಾ ವೆರೈಟೀಸ್ ಇದೆ. ಇದೆಲ್ಲ ಬ್ರೊಕೇಡ್ ಅಂತ ಕರಿತೀವಿ, ಬನಾರಸ್ ಸ್ಟೈಲಲ್ಲಿ ಇರುವಂತಹ ಸ್ಯಾರೀಸ್ ಅಂತ ಹೇಳ್ಬೋದು. ತುಂಬಾ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ, ನೋಡ್ತಾ ಇದ್ದೀರಾ ಹೇಗಿದೆ ಅಂತ. ಸೊ ನೋಡಿ ಎಷ್ಟೆಲ್ಲ ಕಲೆಕ್ಷನ್ಸ್ ಇದೆ ಅಂತ, ಸೂಪರ್ ಆಗಿದೆ.
ವಾವ್.
ಸೊ ಇದೆಲ್ಲ ಬಂದು 14,800 ರೂಪಾಯಿ ಆಗುತ್ತೆ.
ಹೌದು.
ಡಿಸ್ಕೌಂಟ್ ಹೋಗಿ ನಿಮಗೆ 13,320 ಬರುತ್ತೆ. ಇದು ಥಿಕ್ನೆಸ್ ನಾನು ಹೇಳ್ದಂಗೆ ಸ್ವಲ್ಪ ಕಡಿಮೆನೇ ಇರುತ್ತೆ, ಜಾಸ್ತಿ ಥಿಕ್ನೆಸ್ ಇರಲ್ಲ ಇದು. ನೋಡಿ ಇದೇ ರೀತಿ ಓವರ್ ಆಲ್ saree ಏನಿದೆ ಅದು ಇದೇ ರೀತಿ ಇರುತ್ತೆ ಆಯ್ತಾ.
ಓಕೆ. ಹ್ಞೂ.
ತುಂಬಾನೇ ಚೆನ್ನಾಗಿ ಬರುತ್ತೆ saree. ನೋಡಿ ಸೆರಗು ಅಷ್ಟೇ ತುಂಬಾ ಚೆನ್ನಾಗಿ ಹೈಲೈಟ್ ಆಗಿ ಬರುತ್ತೆ.
ವಾವ್.
ಹಾಗೆ ಬ್ಲೌಸ್ ಕೂಡ ಅಷ್ಟೇ. ಇದು ಬಂದು 150 GSM ಆದರೆ 130 GSM ಅಲ್ಲಿ ನಾನು ಸೂಪರ್ ಆಗಿರುವಂಥ ಕಲರ್ಸ್ ಕಾಂಬಿನೇಷನ್ಸನ್ನು ತರಿಸಿದ್ದೀನಿ ನೋಡಿ. ಈ ರೀತಿ ಬರುತ್ತೆ, ತುಂಬ ಚೆನ್ನಾಗಿದೆ ಸ್ನೇಹಿತರೆ. ಇದು ಥಿಕ್ನೆಸ್ಸು ಅಷ್ಟೇ ನೋಡಿ. ನಿಮಗೆ ಮದುವೆ ಇದೆ, ಯಾರಾದರೂ ಹೆಣ್ಣಿದ್ದಾರೆ ಮನೇಲಿ, ಮದುವೆ ಹೆಣ್ಣಿದ್ದಾರೆ ಅಂತ ಅಂದರೆ ಈ ಥರ ಸ್ಯಾರೀಸನ್ನು ಡೆಫಿನೆಟ್ಲಿ ನೀವು ಟ್ರೈ ಮಾಡ್ಬೋದು, ಸಖತ್ತಾಗಿ ಬರುತ್ತೆ ನೋಡಿ.
ಹೌದು.
ಇದ್ರ ಪ್ರೈಸ್ ಬಂದು 12,800 ಆಗತ್ತೆ. ಡಿಸ್ಕೌಂಟ್ ಹೋಗಿ ನಿಮಗೆ 11,520 ರೂಪಾಯಿ ಆಗುತ್ತೆ. ಸೊ ಇದರಲ್ಲಿ ನಿಮ್ಗೆ ಯಾವುದಾದ್ರೂ ಇಷ್ಟ ಆಯಿತು ಅಂದರೆ ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ. ಸೊ ಯಾರಿಗಾದ್ರೂ ಬೇಕು ಅಂದರೆ ಬೇಗ ಬೇಗ ಪರ್ಚೇಸ್ ಮಾಡಿಕೊಂಡು ಸ್ಕ್ರೀನ್ಶಾಟ್ ತೆಗೆದು ವಾಟ್ಸಪ್ ಮಾಡಿ, ಆಯಿತಾ?
saree ತೋರಿಸಿದ್ದೀರಾ ಮೇಡಮ್?
ನೆಕ್ಸ್ಟ್ ನೋಡ್ತಾ ಇರ್ಬೋದು, ಬ್ಯೂಟಿಫುಲ್ ಆಗಿರುವಂತಹ ಹೊಸ ಪ್ಯಾಟರ್ನ್ ಅಲ್ಲಿ ಈ ರೀತಿ Saree ಬಂದಿದೆ.
Wow!
ಇದು ಪ್ಯೂರ್ KSIC ಹೇಗೆ ಬರುತ್ತೋ ಡಿಟ್ಟೋ ಅದೇ ರೀತಿ ಬರುತ್ತೆ, ಏನು ಡಿಫ್ರೆನ್ಸ್ ಇರಲ್ಲ. ಇದು KSIC pattern ಅಲ್ಲೇ ಮಾಡಿಸಿರುವಂಥದ್ದು. ಸೊ ಇದ್ರ ಪ್ರೈಸ್ ನೋಡ್ತಾ ಇರ್ಬೋದು, 12,200 ಇದೆ.
Okay. Okay.
After discount 10,980 ರೂಪಾಯಿ ಇದೆ. ಇಲ್ಲಿ ಕಲರ್ ಕಾಂಬಿನೇಷನ್ ನೋಡಿ ಎಷ್ಟು ಚೆನ್ನಾಗಿದೆ ಅಂತ, ಸಖತ್ತಾಗಿದೆ.
Wow, sky blue. ಹೌದು.
ಪ್ರತಿಯೊಂದು ಕಲರು ಅಷ್ಟೇ ತುಂಬಾನೇ ಡಿಫ್ರೆಂಟ್ ಆಗಿದೆ. ಇದು ಸೇಮ್ ಬಟ್ ಬಾರ್ಡರ್ ಮಾತ್ರ ಚೇಂಜ್ ಇದೆ.
ಹೌದು, ಬಾಟ್ ಕಾಂಟ್ರಾಸ್ಟ್ ಇದೆ.
ಒಂದೇ ಒಂದು saree ಓಪನ್ ಮಾಡೋಣ
ಓಕೆ.
ನೋಡಿ.
ಫುಲ್ ಸೆಲ್ಫಲ್ಲಿದೆ, ತುಂಬ ಚೆನ್ನಾಗಿ.
ಫುಲ್ ಓವರ್ ಆಲ್ ಸೆಲ್ಫಲ್ಲೇ ಬರುತ್ತೆ, ಈ ರೀತಿ ಇರುತ್ತೆ, ತುಂಬ ಚೆನ್ನಾಗಿದೆ.
ಹೌದು.
ಸೊ ಇದಕ್ಕೆ ಕಾಂಟ್ರಾಸ್ಟ್ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೊಂಡ್ರಂತೂ ಅದ್ಭುತವಾಗಿ ಕಾಣುತ್ತೆ ನೋಡಿ.
ಇದು ಬ್ಲೌಸ್. ಓಕೆ.
ಈ ರೀತಿ ಬರುತ್ತೆ ಬ್ಲೌಸ್.
ಹ್ಞೂ.
ಇದ್ರ ಪ್ರೈಸ್ ಏನಿದೆ 10,980. ಹಾಗೆ ಇದು ನೋಡಿ, ಇದು ಬ್ಯೂಟಿಫುಲ್ ಆಗಿದೆ ಕಲೆಕ್ಷನ್ಸ್.
ವಾವ್!
ಇದ್ರ ಪ್ರೈಸ್ ನೋಡಿ 10,400 ರೂಪಾಯಿ ಆಗುತ್ತೆ.
400.
ತುಂಬಾ ಚೆನ್ನಾಗಿದೆ. ಆಫ್ಟರ್ ಡಿಸ್ಕೌಂಟ್ ಇದು 9,360 ಬರುತ್ತೆ. ಕಲರ್ ಕಾಂಬಿನೇಷನ್ಸ್ ನೋಡಿ ಯಾವ ರೀತಿ ಇದೆ ಅಂತ ನೋಡಿ.
ವಾವ್! ಪಿಂಕ್ಗೆ ಗ್ರೀನು, ಸ್ಕೈ ಬ್ಲೂ, ಮೆಂತ್ಯ, bottle green, sky blue, pink,
ಪಿಂಕ್ಗೆ ಗ್ರೀನ್, ಮೆಜೆಂತಾಗೆ ಬ್ಲೂ, ಹೌದು ಇದು ಮೇಥಿಗೆ bottle green, sky ಬ್ಲೂಗೆ pink. ಒಳ್ಳೊಳ್ಳೆ ಕಾಂಬಿನೇಷನ್ಸ್ ತುಂಬಾನೇ ಚೆನ್ನಾಗಿದೆ. ಇದು ಬಾಟಲ್ ಗ್ರೀನ್ಗೆ ಮೆಜಂತಾ, ಮೆಜೆಂತಾಗೆ ಸ್ಕೈ ಬ್ಲೂ, ರಾಯಲ್ ಬ್ಲೂಗೆ ಸ್ಕೈ ಬ್ಲೂ.
green,
ಈ ರೀತಿ ಒಳ್ಳೊಳ್ಳೆ ಕಾಂಬಿನೇಷನ್ಸ್ ಇದೆ.
sky.
ಇದು ಇಷ್ಟು ಚೆನ್ನಾಗಿಲ್ಲ ಅಂತ ಹೇಳೋಂಗೆ ಇಲ್ಲ.
ಹೌದು.
9,000 ಚಿಲ್ಲರೆಗೆ ಆರಾಮ್ಸೆ ನೀವು ಬೈ ಮಾಡ್ಬೋದು ಈ ಸ್ಯಾರಿಗಳನ್ನ. ಸೊ ಇದರಲ್ಲಿ ಯಾವುದೇ ರೀತಿ ಡಿಫೆಕ್ಟ್ saree ಇರೋದಿಲ್ಲ ನೋಡಿ. ಓವರ್ ಆಲ್ saree ಇದೇ ರೀತಿ ಇರುತ್ತೆ, ಬಟ್ ತುಂಬಾ ಚೆನ್ನಾಗಿದೆ ನೋಡಿ.
Okay.
ಇದು ಸೆಲ್ಫ್ ಪಾರ್ಟ್ ಬರುತ್ತೆ, ಬ್ಲೌಸ್ ಬಂದು ಸೇಮ್ ಪಿಂಕ್ ಅಲ್ಲಿ ಬರುತ್ತೆ.
Okay.
Screen ಮೇಲೆ ನಂಬರ್ ಕೊಟ್ಟಿದ್ದೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ನಿಮ್ಗೆ ಯಾವುದಾದ್ರೂ saree ಕಲರ್ ಇಷ್ಟ ಆಯಿತು ಅಂದರೆ ಅವ್ರು ನಿಮಗೆ ಅಟೆಂಡ್ ಮಾಡ್ತಾರೆ. ಆನ್ಲೈನ್ ಆದರೆ 200 rupees extra shipping charges ಇರುತ್ತೆ ಸ್ನೇಹಿತರೆ. ಆಫ್ಲೈನ್ ಆದರೆ ಇಲ್ಲೇ ಬಂದು ಡೈರೆಕ್ಟಾಗಿ ಪರ್ಚೇಸ್ ಮಾಡ್ಬೋದು. ಈವನ್ ಆನ್ಲೈನಲ್ಲಿ ಕೂಡ ಕೂಪನ್ ಅಪ್ಲೈ ಆಗುತ್ತೆ, ನಿಮ್ಮ ಹೆಸರಲ್ಲಿ ಬರೆದು ನಾವು ಹಾಕಿರ್ತೀವಿ, ಆಯಿತಾ?
Okay.
So ಬಂದು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ.
Thank you ma'am.
Thank you.